ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ ಹದಿಮೂರರಂದು ಮುಂಡಗೋಡದಲ್ಲಿ ಪೂಜ್ಯ ಮಾತಶ್ರೀ ಮಾತಾಜಿ. ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರ ಐತಿಹಾಸಿಕವಾಗಿ ಘೋಷಣೆ ಮಾಡಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅದರ ಸವಿನೆನಪಿಗಾಗಿ ಮುಂಡಗೋಡದಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ಬಸವ ಸಂಸ್ಕೃತಿ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಪೂಜ್ಯ ಶ್ರೀ ಬಸವೇಶ್ವರಿ ಮಾತಾಜಿ ಇಂದು ಶಿರಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬನವಾಸಿಯ ಹೊಳೆ ಮಠದ ಶ್ರೀಗಳು, ಮಾಜಿ ಶಾಸಕ ವಿಎಸ್ ಪಾಟೀಲ್, ಜಯಶೀಲಗೌಡ, ಜ್ಯೋತಿ ಪಾಟೀಲ್, ಶಿವಯೋಗಿ ಹಂದ್ರಾಳ, ಗಣೇಶ್ ಸಣ್ಣಲಿಂಗಣ್ಣನವರ್ ಇತರರು ಉಪಸ್ಥಿತರಿದ್ದರು.
ಗಳನ್ನ ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಕರ್ನಾಟಕದ ಬಸವನ ಬಾಗೇವಾಡಿ, ಬಸವಣ್ಣನವರು ಹುಟ್ಟಿದ ಊರಾಗಿರ್ತಕ್ಕಂಥ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಂಡು ನಂತರ ಬೆಂಗಳೂರಲ್ಲಿ ಸಮಾರೋಪ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಪ್ರದೇಶಗಳಲ್ಲೇ ನಡೀತಾ ಇದೆ. ನಮಗೆ ಕಾರವಾರ ದೂರ ಆಗಿದ್ದರಿಂದ ನಾವು ಸಿರ್ಸಿಯಲ್ಲಿ ಒಂದು ಮೀಟಿಂಗನ್ನು ಮಾಡಿ ಮುಂಡಗೋಡದಲ್ಲಿ ಮಾಡಬೇಕು ಅಂತೇಳಿ ಸರ್ವಾನುಮತದಿಂದ ಒಪ್ಪಿಗೆಯನ್ನು ಕೊಟ್ಟು ನಾವು ಹದಿಮೂರನೇ ತಾರೀಕು ಆ ಒಂದು ಬಸವ ಸಂಸ್ಕೃತಿ ಯಾತ್ರೆ ಮುಂಡಗೋಡ್ಗೆ ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರವಾರ ಜಿಲ್ಲೆಯ ಎಲ್ಲ ಬಸವಾಭಿಮಾನಿಗಳು, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಒಪ್ತಕ್ಕಂಥವರೆಲ್ಲರೂ ಕೂಡ ಭಾಗಿಯಾಗಿ ಆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ ಗದಗಿನ ತೋಂಟದಾರ್ಯ ಮಠದ ಪರಮ ಪೂಜ್ಯ ಸಿದ್ದರಾಮ ಸ್ವಾಮೀಜಿಯವರು ಬರ್ತಾ ಇದ್ದಾರೆ.
ಈಗೇನು ಹೌದಾ? ಅಡ್ಡಿಲ್ಲ, ಒಂದು ಹತ್ತು ನಿಮಿಷ ಬಿಟ್ಟು ಬರ್ತೇನೆ.
ನಂತರ ಬಾಲ್ಕಿ
ಇದೊಂದು ಸಮಸಮಾಜದ ಸಂಸ್ಕೃತಿ ಅಭಿಯಾನ, ಇದು ಸ್ತ್ರೀ ಸಂಸ್ಕೃತಿ ಅಭಿಯಾನ, ಶೋಷಿತರ ಶೋಷಣೆಯ ಒಂದು ಉದ್ಧಾರದ ಸಂಸ್ಕೃತಿ ಅಭಿಯಾನ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಆ ದಿಶೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥದ್ದು, ಬಸವ ಸಂಸ್ಕೃತಿ ಅಭಿಯಾನ ಬಹುಶಃ ಈ ಜಿಲ್ಲೆಗೂ ಮತ್ತು ಬಸವ ಸಂಸ್ಕೃತಿ ಅಭಿಯಾನಕ್ಕೂ ಅನ್ಯೋನ್ಯ ಸಂಬಂಧ ಇದೆ.
ದೀನ
ಕಲ್ಯಾಣ ಕ್ರಾಂತಿ ಮಂಗಲಗೊಂಡಿದ್ದೇ ಈ ಕಾರವಾರ ಜಿಲ್ಲೆಯಲ್ಲಿ. ವಚನ ಕ್ರಾಂತಿ, ಕಲ್ಯಾಣ ಕ್ರಾಂತಿ ಇಲ್ಲಿ ಬಂದು ಇಲ್ಲಿ ಅದು ಹೋಯ್ತು ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಆ ದಿಶೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಮಾಡಬೇಕು ಅಂತ ಹೇಳಿ ಸುಮಾರು ನಾವು ಜುಲೈ ತಿಂಗಳಲ್ಲಿ ಧಾರವಾಡದಲ್ಲಿ ಆಲೂರು ವೆಂಕಟರಾವರ ಸಭಾಭವನದಲ್ಲಿ ನಾವು ಎಲ್ಲ ಮಠಾಧೀಶರು ಸೇರಿ ಅದನ್ನು ಮೀಟಿಂಗ್ ಮಾಡಿದ್ವಿ. ದೊಡ್ಡ ದೊಡ್ಡ ಮಠ ಮಠಾಧೀಶರು ಪಾಲ್ಗೊಂಡು ಒಂದು ತೀರ್ಮಾನವನ್ನು ತೆಗೆದುಕೊಂಡು ಲಿಂಗಾಯತ ಮಠಾಧೀಶರ ಒಕ್ಕೂಟ ಆ.
ಲಿಂಗಾಯತರ ಸಮಾವೇಶ ಅನ್ನೋಕ್ಕಿಂತ ಬಸವಣ್ಣವರು ಮೇಲ್ಜಾತಿಯಲ್ಲಿ ಹುಟ್ಟಿದ್ರು. ಅವರು ತಳ ಎಲ್ಲ ಜನರ ಸಮಾನತೆಯನ್ನು ಕಾಪಾಡಬೇಕನ್ನೋದು ಹನ್ನೆರಡನೇ ಶತಮಾನದಲ್ಲಿ ಅವ್ರ ವಾದ. ಅವರು ಅದನ್ನು ತ್ಯಾಗ ಮಾಡಿ ಹರಳಯ್ಯ ಮಾಚಯ್ಯ ಎಲ್ಲರನ್ನೂ ಸೇರಿಸಿ ಅವರ ಮಂತ್ರಿ ಇದ್ದರು.
ಎಲ್ಲರನ್ನೂ ಸಮಾನತೆ ಕಾಣಬೇಕನ್ನೋ ದೃಷ್ಟಿಯಿಂದ ಅವರು ಪ್ರಯತ್ನ ಪಟ್ಟಿದ್ದಕ್ಕೆ ಈಗಾಗಲೇ ರಾಜ್ಯದಲ್ಲಿ ಅವರು ಬಸವಣ್ಣನ ಸಂಸ್ಕೃತಿ ನಾಯಕ ಅಂತ ಬಿರುದನ್ನು ಕೊಟ್ಟಿದ್ದಾರೆ, ಆ ಸಾಕೊಂಡಿದ್ದಾರೆ. ನಮ್ಮ ಜಿಲ್ಲೆ ಕಾರವಾರದಲ್ಲಿ ದೂರ ಆಗೋದ್ರಿಂದ ಮತ್ತು ಅಲ್ಲೇ ದೃಷ್ಟಿಯಿಂದ ಸಿರ್ಸಿ ಮಾಡ್ಬೇಕಂತಿತ್ತು. ಈ ಮಳೆ ಇರೋದ್ರಿಂದ ಕಲ್ಯಾಣ ಮಂಟಪದಾಗ ಜನಸಂಖ್ಯೆ ಸಹ.
ಪ್ರಿಯ ವೀಕ್ಷಕರೇ, ಮಾರುತಿ ಹಾಗೂ ಹುಂಡೈ ವಾಹನದಲ್ಲಿ ನೀವು ಎಲ್ಲಿಗಾದರೂ ಸಂಚರಿಸುವಾಗ ಮಾರ್ಗ ಮಧ್ಯೆ ನಿಮ್ಮ ವಾಹನ ಮೆಕ್ಯಾನಿಕಲ್ ಸಮಸ್ಯೆಯಿಂದ ಕೆಟ್ಟು ನಿಂತು ಬಿಟ್ಟರೆ ಇನ್ನು ಮುಂದೆ ಭಯಪಡುವ ಅಗತ್ಯವಿಲ್ಲ. ನೀವು nine six double one zero one four one four ಫೈವ್ಗೆ ತಕ್ಷಣವೇ ಕಾಲ್ ಮಾಡಿ ವಾಹನದ ಸಮಸ್ಯೆ ಜೊತೆಗೆ ಗಾಡಿ ಕೆಟ್ಟು ನಿಂತ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಾವೇ ನಿಮ್ಮಲ್ಲಿಗೆ ಬಂದು ಸರಿ ಮಾಡಿಕೊಡುತ್ತೇವೆ. ನಮ್ಮ ಸೇವೆ ನಿಮಗೆ ಕುಮಟಾದಿಂದ ಅತ್ತ ಕಡೆ ಅಂಕೋಲಾ, ಇತ್ತ ಕಡೆ ಹೊನ್ನಾವರ, ಘಟ್ಟದ ಮೇಲೆ ಶಿರಸಿ ಹಾಗೂ ಸಿದ್ದಾಪುರದ ಕಾಡುಗಳ ಮಧ್ಯೆ ಹಾಳಾಗಿದ್ದಲ್ಲಿ ಸಂಪರ್ಕಿಸಬಹುದು. ನಾವು ತತ್ಕ್ಷಣವೇ ಸ್ಪಂದಿಸುತ್ತೇವೆ. ಇಷ್ಟೇ ಅಲ್ಲದೆ ನಿಮ್ಮ ವಾಹನಗಳಿಗೆ ಮೆಕ್ಯಾನಿಕಲ್ ಸರ್ವಿಸ್ ಬೇಕಿದ್ದಲ್ಲಿಯೂ ಕೂಡ ಕುಮಟಾದ ಹಂದಿಗೋಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇರುವ ಹೋಟೆಲ್ ಸಿತಾರದ ಪಕ್ಕ ನಮ್ಮ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್ ಇದೆ. ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಮಾರುತಿ ಹಾಗೂ ಹುಂಡೈ ವಾಹನಗಳ suspension work, brake work, oil change, carburettor cleaning, gasket cleaning ಇನ್ನಿತರ ಸೇವೆ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ಹದಿನೈದು ವರ್ಷಗಳ ಅನುಭವಿ ಮೆಕ್ಯಾನಿಕಲ್ ಕೆಲಸಗಾರರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್, ಮಾಲೀಕರು ಗುರುಪ್ರಸಾದ್ ಪಟಗಾರ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಸಿತಾರಾ ಹೋಟೆಲ್ ಪಕ್ಕ, Uttara Kannada. Mobile number nine six double one zero one four one four ಫೈವ್ಗೆ ಸಂಪರ್ಕಿಸಿ.